ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ಈಸಿಯಾದ ರೆಸಿಪಿ. ಇವಾಗ ಹಸಿಕಾಳು ಸೀಸನ್ ಸ್ಟಾರ್ಟ್ ಆಯಿತು, ಹಾಗಾಗಿ ಹಸಿ ಬಟಾಣಿ ಕಾಳು ಎಳೆದು ತೊಗೊಂಡಿದ್ದೀನಿ. ಅದರಲ್ಲೊಂದು ಕ್ವಿಕ್ ರೆಸಿಪಿ ನಿಮಗೆ ಈಸಿಯಾಗಿ ಮಾಡೋವಂಥ ರೆಸಿಪಿನ ತೋರಿಸ್ಕೊಡೋಣ ಅಂತ. ಅದಕ್ಕೆ ಇವಾಗ ಒಂದು ಬಾಣಲಿ ಇಟ್ಕೊಳ್ತಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ಅದು ಕಾಯ್ತಾ ಇದೆ. ಅಷ್ಟೊತ್ತಿಗೆ ಇದರಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೇನೆ. ಇದನ್ನು ಹಸಿ ಬಟಾಣಿ ಕಾಳು ಚಿತ್ರಾನ್ನ ಅಂತಲೇ ಕರಿಬೋದು ನೀವು, ಬಟಾಣಿ ಕಾಳು ಚಿತ್ರಾನ್ನ ಅಂತಲೇ. ಇವಾಗ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಇದನ್ನು ಕ್ವಿಕ್ಕಾಗಿ ಒಂದು ಸ್ಮಾಲ್ ರೆಸಿಪಿ ಮಾಡಿ ತೋರಿಸೋಣ ಅಂತ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೀನಿ ಈ ಕಡೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಸಿಡಿಯೋದಕ್ಕೆ ಚಟಪಟ ಅಂತ ಸಿಡ್ಕೊಳ್ಳಿ ಸಾಸಿವೆ. ಅಷ್ಟೊತ್ತಿಗೆ ಕ್ವಿಕ್ಕಾಗಿ ಒಂದು ಇದೇನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಕಾಯಿ ಇದಿಷ್ಟೂ, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಳ್ಳೋಣ. ಜೀರಿಗೆನೂ ಸೇರಿಸ್ಕೊಂಡ್ಬಿಟ್ಟು ಒಂದು ಕ್ವಿಕ್ಕಾಗಿ ರುಬ್ಕೊಂಡು ಬಂದ್ಬಿಡೋಣ. ಇವಾಗ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇಷ್ಟು ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಂಬರೋಣ. ನೋಡಿ, ಹೀಗೆ ತರಿ ತರಿಯಾಗಿ ರುಬ್ಕೊಂಡಿದೆ. ಇವಾಗ ಬನ್ನಿ, ಇವಾಗ ಒಗ್ಗರಣೆ ಇದು ಚಟಪಟ ಅಂತ ಸಿಡಿದಿದೆ. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಗೂ ಕಡಲೆಬೇಳೆ ಹಾಕ್ಕೊಳ್ಳೋಣ. ಈ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಹೀಗೆ. ಭಾಳ ಈಸಿ ಆ್ಯಂಡ್ ಕ್ವಿಕ್ ರೆಸಿಪಿಯ. ಸಾಂಬಾರು ಮಾಡೋಕ್ಕಾಗಿಲ್ಲ, ಮಕ್ಕಳಿಗೆ ಯಾರಿಗಾರು ಸ್ವಲ್ಪ ರುಚಿಯಾಗಿ ಮಾಡಿಕೊಡ್ಬೇಕು, ಸ್ವಲ್ಪ ನ್ಯೂಟ್ರಿಷಿಯಸ್ ಆಗಿರ್ಬೇಕಂದ್ರೆ ಈಸಿಯಾಗಿ ಮಾಡ್ಬೋದು. ಈಗ ಇದು ಸ್ವಲ್ಪ ನೋಡಿ ಬ್ರೌನಿಷ್ ಆಯಿತು. ಇವಾಗ ಏನು ಮಾಡೋಣ ಅಂದರೆ, ಈ ಬಟಾಣಿ ಕಾಳು ಏನಿದೆ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ, ಹಸಿ ಬಟಾಣಿ ಏನಿದೆ ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ ಈ ಥರ ಆಯಿತು. ಸ್ವಲ್ಪ ಕಡಿಮೆ ಹೀಟಲ್ಲಿ ಮಾಡಿ, ನೀವು ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಳ್ಳಿ, ಯಾಕಂದರೆ ಹಸಿ ಬಟಾಣಿ ಆಗಿರೋದ್ರಿಂದ ಸಿಡಿಯುತ್ತೆ ಎಲ್ಲ ಕಡೆ. ಹಾಗೆ ಇದು ನೆಕ್ಸ್ಟು ಇದಕ್ಕೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಏನು ಇಟ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಮಾಗಿಸ್ಕೊಳ್ಳೋಣ. ಹಸಿ ಬಟಾಣಿ ಎಣ್ಣೆಗೆ ಏನಕ್ಕೆ ಹಾಕ್ಕೊಂಡಿದ್ದು ಅಂದರೆ ಅದು ನಾವು ಬೇಯಿಸ್ಕೊಂಡಿಲ್ಲ. ಸೊ ಬೇಯಿಸಿದರೆ ಬೇರೆ ಥರ ಟೇಸ್ಟ್ ಆಗುತ್ತೆ. ಹಾಗಾಗಿ ಆ ಫ್ರೆಶ್ ಬಟಾಣಿ ಸ್ಮೆಲ್ಲು ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು.
ಆನಿಯನ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಈಗ ಇದ್ರ ಜೊತೆಗೆ ಈ ತರಿ ತರಿಯಾಗಿ ರುಬ್ಕೊಂಡಿದ್ದೇನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಕಡಲೆ ಬೀಜ ಹಾಕಿಲ್ಲ, ಯಾಕಂದರೆ ಹಸಿ ಬಟಾಣಿ ಮಾಡ್ತಾ ಇರೋದು ಹಾಕಿರೋದ್ರಿಂದ ಹಸಿ ಬಟಾಣಿ ಚಿತ್ರಾನ್ನ, ಹಸಿ ಬಟಾಣಿ ಕಾಳು ಚಿತ್ರಾನ್ನ ಅಂತಲೇ ಹೇಳ್ಬೋದು ನೀವು. ಅದ್ರ ಜೊತೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಮತ್ತು ನೀರಲ್ಲಿ ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಸ್ವಲ್ಪ ಅರಶಿನ ಹಾಕ್ಕೋತಾ ಇದ್ದೀನಿ, ಒಂದು 1/4 ಸ್ಪೂನು. ಇವಾಗ ಇದಕ್ಕೆ ರೆಡಿ ಆಯಿತು, ಅನ್ನ ಆ್ಯಡ್ ಮಾಡ್ಕೊಳ್ಳಿ. ರೈಸ್ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಬಟಾಣಿ ಕಾಳು chitranna, tasty and healthy quick recipe ready. ಹೀಗೆ ಕಲರ್ಫುಲ್ ರೆಡಿ ಆದಮೇಲೆ ಕಲರ್ಫುಲ್ ರೈಸ್. ಈಗ ಇದಕ್ಕೆ ಗಾರ್ನಿಷಿಂಗಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಲೆಮೆನ್ನು ಎರಡನ್ನೂ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒನ್ಸ್ ಅಗೇನ್ ಕಲರ್ಫುಲ್ ಆದಂಥ ಹಸಿ ಬಟಾಣಿ ಕಾಳು chitranna ready to serve. Thank you. ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ, ಒಳ್ಳೆ nutritious also. Thank you for watching.